Sorry ass DJ.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತು ಔಷಧಿಯನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಈರುಳ್ಳಿ ಈಗ 2 ತಿಂಗಳ ಮೇಲೆ 20 ದಿನ ಪೈರಾಗಿದೆ. ಈ ಸಮಯದಲ್ಲಿ ನುಸಿ ಬೀಳುತ್ತೆ, ಈರುಳ್ಳಿಗೆ ಸೀಡೆ ಬಿದ್ದಿರುತ್ತೆ. ಅದ್ರ ಕಂಟ್ರೋಲ್ಗೋಸ್ಕರ ಔಷಧಿಯನ್ನು ಸಿಂಪಡಿಸ್ತಾ ಇದ್ದೀವಿ. ನೋಡಿ, ಔಷಧಿ ನೇಮ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದೇ ರೀತಿ ನೀವು ಆ ಔಷಧಿಯನ್ನು ತಂದು ನುಸಿ ಎಲ್ಲಾದರೂ ಸೀಡೆ ಬಿದ್ದಿದ್ರೆ ಖಂಡಿತವಾಗ್ಲೂ ಹೊಡ್ಕೊಳ್ಳಿ. 2 ತಿಂಗಳದ 20 ದಿನದ ಪೈರಿದು. ಅದೇ ರೀತಿ ನೋಡಿ, ಔಷಧಿಯನ್ನು ಯಾವ ರೀತಿ ಸಿಂಪಡಿಸ್ತೀವಿ, ಯಾವ ರೀತಿ ಕಲಿಸ್ಕೋಬೇಕು ಅಂದರೆ 22 ಚೆಂಬನ್ನು 2 ಬಕೆಟ್ಗಳಿಗೆ ಹಾಕ್ಕಂತೀನಿ ನಾನು. ಅಲ್ಲಿ ನೀರೆಲ್ಲ ಇದು ಮಾಡಿದ್ದೀನಿ, ಅದರೊಳಗೆ ಹಾಕ್ಕೊಂಡು ಅಲ್ಲಿರ್ತಕ್ಕಂಥ ಔಷಧಿಯನ್ನು ಮಿಕ್ಸ್ ಮಾಡಿಕೊಂಡು ಅಷ್ಟು ಕದರಿ ಎಲ್ಲ ರೆಡಿ ಮಾಡ್ಕೊಂಡು ಒಂದೊಂದು ಚೆಂಬನ್ನು ಒಂದೊಂದು ಪೆಟ್ರೋಲ್ ಸ್ಪೇರ್ಗೆ ಹಾಕ್ಕಂತೀನಿ. ಚಾರ್ಜರ್ ಸ್ಪೇರ್ ಆದರೆ ಒಂದು ಮುಕ್ಕಾಲು ಚೆಂಬು ಹಾಕೊಳ್ಳಿ. ಈ ರೀತಿ ಹಾಕ್ಕೊಂಬಿಟ್ಟು ನಾನು ಔಷಧಿಯನ್ನು ಸಿಂಪಡಿಸ್ತಾ ಹೋಗ್ತಿದ್ದೀನಿ. ಬನ್ನಿ, ಅದೇ ರೀತಿ ಇನ್ನೂ ಮುಂದುವರೆದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈರುಳ್ಳಿ ಬೆಳೆಗಾರರಿಗೆ ನುಸಿ ಅಂತಕ್ಕಂಥದ್ದು ತುಂಬ ಡೇಂಜರ್. ಯಾಕೆಂದರೆ ಇದು ಗೆಡ್ಡೆನ ಸೈಜ್ ಬರೋದಕ್ಕೆ ಬಿಡೋದಿಲ್ಲ. ಅದೇ ರೀತಿ ಬೆಂಡಾರೋಗ್ಬಿಡುತ್ತೆ, ಮತ್ತು ಮಳೆ ಜಾಸ್ತಿ ಆದಾಗ ಡ್ಯಾಮೇಜ್ ಬಂದುಬಿಡುತ್ತೆ. ಹಾಗಾಗಿ ನಾವು ನುಸಿ ಬೀಳದೇ ಇರೋ ರೀತಿ ನಾವು ಕಾಪಾಡ್ಕೋಬೇಕು. ನುಸಿ ಸೀಡೆ ಯಾಕೆ ಬೀಳುತ್ತೆ, ಯಾವ ರೀತಿ ವಾತಾವರಣಕ್ಕೆ ಬೀಳುತ್ತೆ ಅಪ್ಪ ಅಂದರೆ, ನೋಡಿ, ಇದು ಆಟೋಮೆಟಿಕ್ ಬಂದ್ಬಿಡುತ್ತೆ ವಾತಾವರಣದ ಮೇಲೆ. ಬಿಸಿಲು ಸ್ವಲ್ಪ ಜಾಸ್ತಿ ಇದ್ದು ನೀರು ಕಟ್ಟೋದು ಸ್ವಲ್ಪ ಕಡಿಮೆ ಆದಾಗ, ನೀರಿನ ಕೊರತೆ ಉಂಟಾದಾಗ ನುಸಿ ಸೀಡೆ ಬಿದ್ದೇ ಬೀಳುತ್ತೆ ಎಲ್ಲ ಈರುಳ್ಳಿಗಳಿಗೂ. ಅದರಲ್ಲೂ ಇತ್ತೀಚಿನ ಕಾಲಗಳಲ್ಲಿ ಅದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಹಾಗಾಗಿ ನೀವು ಸ್ವಲ್ಪ ಔಷಧಿಗಳನ್ನು ಅಚ್ಚುಕಟ್ಟಾಗಿ ಸಿಂಪಡಿಸ್ಕೋಬೇಕಾಗುತ್ತೆ. ಏನಂದರೆ, ಈಗ ನೀವು ಇನ್ನೊಂದು 15-20 ದಿನಕ್ಕೆ ಗೆಡ್ಡೆ ಕೀಳ್ತೀರ. ಈ ಸಮಯದಲ್ಲಿ ಔಷಧಿ ಹೊಡೆದ್ರೆ ಈ ಔಷಧಿ ಪವರ್ ಒಂದು 15 ದಿನ ಇರುತ್ತೆ. ಅತ್ಲಾಗ 5 ದಿನದೊಳಗೆ ಗೆಡ್ಡೆ ಕಿತ್ತಾಕ್ತೀರ, ಏನೂ ಆಗಲ್ಲ. ಒಂದು ಸ್ವಲ್ಪ ಅಲ್ಲಿಂದ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಬಿದ್ರೂ ಅಷ್ಟೊತ್ತಿಗೆ ಗೆಡ್ಡೆ ಕಿತ್ತಾಕ್ಬಿಡ್ತೀರ. ಹಾಗಾಗಿ ನೀವೇನು ಮಾಡ್ತೀರಾ, 2 ತಿಂಗಳ ಮೇಲೆ 20 ದಿನದ ಪೈರಾಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಹೊಲದಲ್ಲಿ ಯಾವುದೇ ಮೂಲೆಯಲ್ಲಿ ಎಲ್ಲೋ ಒಂದು ಸ್ವಲ್ಪ ನುಸಿ ಬಿದ್ದಿದೆ, ಸೀಡೆ ಬಿದ್ದಿದೆ ಅಂದರೆ ಖಂಡಿತವಾಗಿಯೂ ಔಷಧಿ ಹೊಡಿಬೇಕು. ಈರುಳ್ಳಿ ಬೆಳೆ ಹೇಗಪ್ಪ ಅಂದರೆ ಟೈಮ್ ಟು ಟೈಮ್ ಕೆಲಸ ಮಾಡಬೇಕು. ಆಯಾ ಸಮಯಕ್ಕೆ ಸರಿಯಾಗಿ ಆ ಕೆಲಸವನ್ನು ಮಾಡಲಿಲ್ಲ ಅಂದರೆ ಈ ಬೆಳೆಯನ್ನು ನಾವು ಸಂಪೂರ್ಣವಾಗಿ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ರೈತರು ಟೈಮ್ ಟೈಮಿಗೆ ಔಷಧಿ, ಟೈಮ್ ಟೈಮಿಗೆ ನೀರು, ಟೈಮ್ ಟೈಮಿಗೆ ಗೊಬ್ಬರ ಅವಶ್ಯಕತೆಗೆ ತಕ್ಕಷ್ಟು ಕೊಡಬೇಕಾಗಿರುತ್ತೆ. ನೋಡಿ, ನೀವು ಯಾವ್ಯಾವ ಟೈಮಿಗೆ ಔಷಧಿಯನ್ನು ಹೊಡಿಬೇಕು ಅನ್ನೋದು ವಿಡಿಯೋ ಮಾಡಿದ್ದೇನೆ, ಯಾವ್ಯಾವ ಟೈಮಿಗೆ ಗೊಬ್ಬರ ಹಾಕಬೇಕು ಅನ್ನೋದನ್ನು ತಿಳಿಸಿದ್ದೇನೆ. ಅದೇ ರೀತಿ ನೋಡಿ, ನೀರನ್ನು ಈ ಸಮಯದಲ್ಲಿ ಗೆಡ್ಡೆ ಹಾಕ್ತಿರ್ತಕ್ಕಂಥ ರೈತರು ಈ ಸಮಯದಲ್ಲಿ 2 ತಿಂಗಳು, 2 ತಿಂಗಳ ಮೇಲೆ 15 ದಿನ, 2 ತಿಂಗಳ ಮೇಲೆ 20 ದಿನ ಆಗಿರ್ತಕ್ಕಂಥ ರೈತರು ನೀರನ್ನು ತುಂಬ ಚೆನ್ನಾಗಿ ಕಟ್ಟಬೇಕಾಗುತ್ತೆ. ಯಾಕಂದರೆ ಮಳೆ ಬರ್ತಾ ಇಲ್ಲ, ಮಳೆ ಬರದಿರೋದ್ರಿಂದ ನೀರನ್ನು ಅಚ್ಚುಕಟ್ಟಾಗಿ ಕಟ್ಟಬೇಕಾಗುತ್ತೆ. ಅದೇ ಮಳೆ ಬಂದರೆ ಅವಶ್ಯಕತೆಗೆ ತಕ್ಕಷ್ಟು ಮಾತ್ರ ಕಟ್ಟಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಕಟ್ಟಿದ್ರೆ ಶೀತ ಆಗುತ್ತೆ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ಈರುಳ್ಳಿ ಬೆಳೆಯನ್ನು ಬೆಳೆಯುವುದು. ಈಗ ಸೀಡೆ ಅಂತ ಏನು ಬಿದ್ದಿದೆ ಇದೇನು ಮಾಡುತ್ತೆ ಅಂದರೆ ಗೆಡ್ಡೆಯಲ್ಲಿರ್ತಕ್ಕಂಥ ರಸವನ್ನು ಹೀರಿ ಬಿಸಾಕುತ್ತೆ. ನಿಮ್ಮ ಈರುಳ್ಳಿ ಗೆಡ್ಡೆ ಸೈಜ್ ಬರೋದಕ್ಕೆ ಬಿಡೋದಿಲ್ಲ. ಅದೇ ರೀತಿ ಮಳೆ ಗಿಳೆ ಬಂದರೆ ತುಂಬ ಡ್ಯಾಮೇಜ್ ಬರೋ ರೀತಿ ಎಲ್ಲ ಆಗೋಗುತ್ತೆ. ಹಾಗಾಗಿ ಸ್ವಲ್ಪ ನೀವು ಈ ಟೈಮಲ್ಲಿ ನುಸಿ ಔಷಧಿ ಹೊಡ್ಕೊಳ್ಳೇಬೇಕಾಗುತ್ತೆ. ಹೊಡ್ಕೊಂಡ್ರೆ ತುಂಬ ಉತ್ತಮ. ಯಾಕೆಂದರೆ 3 ತಿಂಗಳು ಪೈರಾದಾಗ ಗೆಡ್ಡೆ ಆಗಿರುತ್ತೆ. ಅತ್ಲಾಗ ಒಂದು 4-5 ದಿನ ಬಿಟ್ಟಿದ್ದೀರಾ ಅಂದರೆ ಆಮೇಲೆ ಕಿತ್ತಾಕ್ಬಿಟ್ಟು ಅತ್ಲಾಗ ಒಂದು 4 ದಿನ ಒಣಗಿಸಿ ಬಿಸಿಲಿದ್ದರೆ ಚೆನ್ನಾಗೆ ಆಮೇಲೆ ನೀವು ಪಾಕೆಟ್ಗೆ ಹಾಕ್ಕೊಬೋದು ಕೊಯ್ಸ್ಕೊಂಡು. ನಿಮಗೆ ಒಳ್ಳೆ ಬೆಲೆಗೆ ನೋಡಿಕೊಂಡು ನೀವು ಮಾರ್ಕೆಟಿಗೆ ಹೊಡಿಯೋದು, ಇಲ್ಲೇ ಬರ್ತಕ್ಕಂಥ ವ್ಯಾಪಾರಸ್ಥರಿಗೆ ಕೊಡ್ತಕ್ಕಂಥದ್ದು, ಯಾವುದು ನಿಮ್ಗೆ ಅನುಕೂಲ ಆಗುತ್ತೋ ಆ ರೀತಿ ನೀವು ಈರುಳ್ಳಿಯನ್ನು ಮಾರುವುದು. ಈ ವರ್ಷ ಲಕ್ಷ ಲಕ್ಷ ಸಂಪಾದಿಸಬಹುದು. ಈರುಳ್ಳಿ ಬೆಲೆ ಅಚ್ಚುಕಟ್ಟಾಗಿ ನೀವು ಆರೈಕೆಯನ್ನು ಮಾಡಿದರೆ ಒಳ್ಳೆ ಬೆಲೆಗೆ ಮಾರ್ತೀರ ಖಂಡಿತವಾಗಿಯೂ. ದಿನ ದಿನಕ್ಕೂ ರೇಟ್ ಏರ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಒಳ್ಳೆ ಉತ್ತಮವಾದ ಬೆಲೆಯೂ ಕೂಡ ಬರುತ್ತೆ. 3000 ಪ್ಯಾಕೆಟು 50 kg ಬ್ಯಾಗಿದ್ದು ಆಗುತ್ತೆ ಅಂತ ಮುಂದೆ ಎಲ್ಲ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ಆಗುತ್ತೆ. ಯಾಕೆಂದರೆ ತುಂಬ ಈರುಳ್ಳಿಗಳು ರೋಗ ಬಿದ್ದು ಹೋಗಿದ್ದಾವೆ. ಉಳಿಸ್ಕೊಂಡಂಥ ರೈತರಿಗೆ ಖಂಡಿತವಾಗ್ಲೂ ದುಡ್ಡಾಗುತ್ತೆ. ನೋಡಿ, ಔಷಧಿ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಔಷಧಿಯನ್ನು 2 ತಿಂಗಳ ಮೇಲೆ 20 ದಿನ 15 ದಿನ ಆಗಿದ್ದರೆ ಅಂಥ ಪೈರಿಗೆ ನುಸಿ ಸೀಡೆ ಏನಾದರೂ ಬಿದ್ದಿದ್ದರೆ ಖಂಡಿತವಾಗಿಯೂ ನೀವು ಹೊಡೆಯುವುದು. ಅದೇ ರೀತಿ ಯಾವುದೇ ರೋಗ ಬಿದ್ದಿದ್ರೂ ಔಷಧಿಯನ್ನು ಬೇರೆ ವೀಡಿಯೋಗಳಲ್ಲಿ ಮಾಡಿದ್ದೀನಿ, ಆ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎಲ್ಲ ಪ್ರತಿಯೊಬ್ಬ ರೈತನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಉತ್ತಮವಾದ ಬೆಳೆ ಬೆಳೆದು ಉತ್ತಮವಾದ ಲಾಭ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ಧನ್ಯವಾದಗಳು.